ಸಮರ್ಪಕ ವಿದ್ಯುತ್ ಪೂರೈಕೆಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ಸಮರ್ಪಕ ವಿದ್ಯುತ್ ಪೂರೈಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬೃಹತ್ ಮಾನವ ಸರಪಳಿ ನಿರ್ಮಿಸಿ ನಂತರ ಬೆಸ್ಕಾಂ ಕಚೇರಿಯ ತನಕ ಪಾದಯಾತ್ರೆಯ ಮೂಲಕ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುತ್ತಾ ಬೆಸ್ಕಾಂ ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಎ ಗೋವಿಂದರಾಜ್ ಅವರು ಮಾತನಾಡಿ, ದೇಶದಲ್ಲಿ ಕೃಷಿ ಕ್ಷೇತ್ರ ತುಂಬಾ ಸಂಕಷ್ಟದಲ್ಲಿದ್ದು ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಕೃಷಿಗಾಗಿ ಸಾಲ ಮಾಡಿ ಅದನ್ನು ತೀರಿಸಲಾಗದೆ ಪ್ರತಿ 24 ನಿಮಿಷಕ್ಕೊಬ್ಬ ರೈತ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾನೆ. ಇಂತಹ ಅವೈಜ್ಞಾನಿಕ ಸಾಲಕ್ಕೆ ಎಷ್ಟು ಮನವಿ ಮಾಡಿದರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಿವಿ ಕೊಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಅಧ್ಯಕ್ಷ ವೆಂಕಟೇಗೌಡ ಅವರು ಕೂಡ ಮಾತನಾಡಿ, ಕೇಂದ್ರ ಸರ್ಕಾರವು ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡದೆ ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸದೆ ಕೈಬಿಡಬೇಕು, ರಾಜ್ಯ ಸರ್ಕಾರವು ನೀಡಿರುವ 7 ಗಂಟೆಯ ವಿದ್ಯುತ್ ಅನ್ನು ಪೂರೈಸಬೇಕು ಅಂತ ಆಗ್ರಹಿಸಿದರು. ಗುಬ್ಬಿ ತಾಲೂಕಿನಲ್ಲಿ ಹಲವು ಭಾಗಗಳಿಗೆ ಉಪಸ್ಥಾವರಗಳನ್ನು ನಿರ್ಮಾಣ ಮಾಡಬೇಕು, ಹಳೆಯ ವಿದ್ಯುತ್ ಕಂಬಗಳನ್ನು ಬದಲಾಯಿಸಬೇಕು, ಹೆಚ್ಚಿನ ಲೈನ್ಮ್ಯಾನ್ಗಳನ್ನು ನಿಯೋಜನೆ ಮಾಡಬೇಕು, ವಿದ್ಯುತ್ ತಂತಿ ಕಂಬದಲ್ಲಿರುವ ಜಂಗಲನ್ನು ತೆರವುಗೊಳಿಸಬೇಕು ಎಂಬಂತೆ ರೈತರ ಇತರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದರು. ರೈತರ ಹೋರಾಟಕ್ಕೆ ಶ್ರೀ ಗೊಲ್ಲಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿಗಳು ರೈತರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದರು. ರೈತರು ಬೆಸ್ಕಾಂ ಕಚೇರಿ ಆವರಣದಲ್ಲಿ ಅಡುಗೆ ಮಾಡಿ ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡಿದರು. ಸಂದರ್ಭದಲ್ಲಿ ಸಿಜಿ ಲೋಕೇಶ್, ಶಂಕರಲಿಂಗೇಗೌಡ, ಗುರು ಚನ್ನಬಸಪ್ಪ, ಯತೀಶ್, ಕೃಷ್ಣ ಜಟ್ಟಿ ಸೇರಿದಂತೆ ನೂರಾರು ರೈತರು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಶ್ರೀಕಾಂತ ಗುಬ್ಬಿ.
ಇದ್ದಾರೆ. ಮತ್ತೆ ಕೆಲವರು ಈಗಾಗಲೇ ಬೆಸ್ಕಾಂ ಕಚೇರಿಯ ಮುಂಭಾಗದಲ್ಲಿದ್ದಾರೆ. ಈಗ ನಾವು ಇಲ್ಲಿ ಒಂದು ಮಾನವ ಸರಪಳಿಯನ್ನ ಮಾಡಿ ಈ ಒಂದು ಅಸಮರ್ಪಕ ವಿದ್ಯುತ್ ಪೂರೈಕೆಯ ಒಂದು ನೀತಿಯನ್ನ ವಿರೋಧ ಮಾಡಿ ಈಗ ನಾವೆಲ್ಲ ಎರಡು ಲೈನ್ನಲ್ಲಿ ವಿದ್ಯುತ್ ಕಚೇರಿ ಹತ್ರ ಹೋಗ್ಬೇಕು. ಹಾಗಾಗಿ ತಾವೆಲ್ಲ ತುಂಬಾ ಶಿಸ್ತಾಗಿ ಮುಂಭಾಗದಲ್ಲಿ ಬ್ಯಾನರ್ ಹೋಗ್ಲಿ, ಬ್ಯಾನರ್ ಹಿಂಭಾಗದಲ್ಲಿ ಎರಡು ಲೈನ್ನಲ್ಲಿ ತಾವೆಲ್ಲ ಘೋಷಣೆಗಳನ್ನ ಕೂಗ್ತಾ ಬೆಸ್ಕಾಂ ಕಚೇರಿ ಹತ್ರ ಹೋಗಿ ಅಲ್ಲಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಇರೋದ್ರಿಂದ ತಾವೆಲ್ಲ ಶಿಸ್ತಿನಿಂದ ಶಾಂತಿಯಿಂದ ಹೋಗ್ತಕ್ಕಂಥದ್ದಾಗ್ಬೇಕು. ಮತ್ತೆ ನಮ್ಮ ಸಮಸ್ಯೆಗಳು ಬಗೆಹರಿಯುವವರೆಗೂ ಅಲ್ಲಿ ಪ್ರತಿಭಟನೆ ಇರೋದ್ರಿಂದ ತಾವು
ರೈತ ಹೋರಾಟಕ್ಕೆ ರೈತ ಚಳುವಳಿ ಬೇಕು, ಬೇಕೇ ಬೇಕು.
ಸ್ಮಾರ್ಟ್ ಮೀಟರ್ ಅಳವಡಿಸಲು ಮುಂದಾಗಿರುವ ಕೇಂದ್ರ ಸರ್ಕಾರಕ್ಕೆ, ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರಕ್ಕೆ. ಅಯ್ಯಯ್ಯೋ, ಕರ್ಸಿ ರೇ ಕರ್ನಾಟಕ ಚಳುವಳಿಗೆ ದಯಮಾಡಿ ದಯಮಾಡಿ ರೇ ಲೋಕೇಶ್, ಲೋಕೇಶ್ ದಯಮಾಡಿ ನೋಡ್ರಿ ರೇ, ಒಂದ್ ನಿಮಿಷ ಸುಮ್ನಿರ್ರಿ ರೇ. ಅದನ್ನ ನೋಡ್ರಿ ರೇ.
ಆ ರೈತ ಬೆಳೆದು ಕೊಟ್ಟಿದ್ದನ್ನ ನೀವೆಲ್ಲರೂ ತಿಂತಾ ಇದ್ದೀರಿ. ರೈತ ಏನಾರ ಬೆಳೆಯೋದನ್ನೇ ನಿಲ್ಸಿದ್ರೆ ಎಲ್ಲರ ಜೀವನ ನಾಶ ಆಗುತ್ತೆ, ದೇಶವೇ ಕೂಡ ನಾಶ ಆಗುತ್ತೆ. ಹಾಗಾಗಿ ಸಾಕಷ್ಟು ನೀವು ಯಾರ ಮಾತಿಗೂ ಬೆಲೆ ಕೊಡದಂಗೆ ರೈತರಿಗೆ ಸಹಾಯ ಮಾಡಿ ರೈತರ ಜೀವನ ಉದ್ಧಾರಕ್ಕಾಗಿ ನೀವೆಲ್ಲ ಶ್ರಮಿಸ್ಬೇಕು ಅಂತ ಹೇಳ್ತಾ ಈ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ನೀಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಇದೆ. ಹಾಗಾಗಿ ಬಹುತೇಕ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಒಂದು ವೇಳೆ ಸಂಬಂಧಪಟ್ಟಂತ ಬೆಸ್ಕಾಂ ಮತ್ತು KPTCL ನ ಮುಖ್ಯಸ್ಥರು ಭಾಗವಹಿಸದೇ ಇದ್ದಿದ್ರೆ, ಬರದೇ ಇದ್ದಿದ್ರೆ ನಮ್ಮ ಹೋರಾಟ ನಿಲ್ಲೋದಿಲ್ಲ, ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳ್ಬೋದೇನಪ್ಪ. ಹಾಗಾಗಿ.